ಏಪ್ರಿಲ್ 20ನೇ ತಾರೀಕು ಆಯೋಜನೆ ಮಾಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಶ್ರೀ DK Shivakumar ಅವರು ಹಾಗೂ ನಮ್ಮ ಚಾಮರಾಜ ಕ್ಷೇತ್ರ ಶಾಸಕರಾದಂಥ ಹರೀಶ್ ಗೌಡ್ರವರು ಹಾಗೂ ಯತೀಂದ್ರ ಸಿದ್ದರಾಮಯ್ಯವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಮತ್ತು ನಮ್ಮ ಸಂಸದರು ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದಂಥ SC ಮಹದೇವಪ್ಪನವರು ಹಾಗೂ ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ವೆಂಕಟೇಶ್ವರವರು, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಹಾಗೂ ಸುನೀಲ್ ಬ್ರೋಸ್ರವರು, ಗಣೇಶ್ ಪ್ರಸಾದ್ರವರು, GT ದೇವೇಗೌಡರು, ದರ್ಶನ್ ಧ್ರುವನಾರಾಯಣರವರು, ತನ್ವೀರ್ ಸೇಠು, ಅನಿಲ್ ಚಿಕ್ಕಮಾದುರವರು, ಹರೀಶ್ ಗೌಡರು GD, Manjunath HPರವರು, ಮಹಾಲಿಂಗೇಗೌಡರು, ಮರಿಗೌಡರು, ಬಸವಣ್ಣವರು ಹಾಗೂ ಮಹೇಶ್ ವಿಜಯಕುಮಾರ್ ಅವರು, ನಾಗೇಶ್ R Murthy, Shivaram KS, Shri Ravi ಡೆಲ್ಲಿರವರು ಹಾಗೂ ಇನ್ನೂ ಅನೇಕ ಗಣ್ಯರನ್ನು ಆಹ್ವಾನಿಸಿ ನಾವು ಒಂದು ಕಾರ್ಯಕ್ರಮವನ್ನು ನಮ್ಮ ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜನೆ ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನಮ್ಮ ಸರ್ಕಾರದಿಂದ ಯಾವುದೇ ಸರ್ಕಾರ ಆಗಿರಲಿ, ನಾವು ಕೋವಿಡ್ ಇದ್ದಾಗಲೂ ಸಹ ನಾವು 10 ರೂಪಾಯಿನ ಯಾರಿಂದನೂ ತಗೊಂಡಿಲ್ಲ, ಯಾರೂ ಸಹ 10 ರೂಪಾಯಿನ ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ. ಅದರಿಂದ ಈ ಸಮಾಜನ ಬೆಳೆಸ್ಬೇಕು ಅಂದರೆ ನಾವು ಸಮಾಜದವರೇ ಸೇರಿ ಬೆಳೆಸ್ಬೇಕು. ಬೇರೆಯವರಿಂದ ನಮಗೇನು ಅವಕಾಶನೇ ಸಿಗ್ತಾ ಇಲ್ವಲ್ಲ, ನಮಗೇನು ಕೊಡ್ತಾ ಇಲ್ವಲ್ಲ ಅವರು. ಈಗ ನಾವು ಕೂಲಿ ಕಾರ್ಮಿಕರು, ನಮಗೇನು ಕೊಡಲಿಲ್ಲ, ಬೇರೆಯವ್ರಿಗೆಲ್ಲ ಕೊಟ್ಟರು. ಬೇರೆ ಸಮಾಜದವ್ರಿಗೆಲ್ಲ 5,000 10,000 ಈ ಥರ ಒಂದು ಸ್ಟೈಪೆಂಡ್ನ ಅವರು ಬೇರೆಯವ್ರಿಗೆ ಕೊಟ್ಟಿದ್ದಾರೆ ಕೊರೋನಾ ಟೈಮ್ಲೂ ಸಹ. ಅದರಿಂದ ನಮ್ಮ ಸಮಾಜಕ್ಕೆ ಇದುವರೆಗೂ ಸಹ ಯಾವುದೇ 1 ರೂಪಾಯಿ ಹಣಕಾಸಿಲ್ಲ. ಮತ್ತು ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನೂ ಮಾಡಿಲ್ಲ, ದುಡ್ಡನ್ನೂ ಕೊಟ್ಟಿಲ್ಲ. ಏನು ಮಾಡಬೇಕು ನಮ್ಮ ಸಮಾಜದವರು ಮುಂದಿನ ದಿನಗಳಲ್ಲಿ? ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ನಮ್ಮ ಒಂದು ಸಂಘಟನೆ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಗಳು ಸೇರಿ ನಮ್ಮ ಶ್ರೀಮತಿ ವಸಂತ ಮುರಳಿ ಆಚಾರ್ಯವರು, KPCC ಮಹಿಳಾ ಕಾರ್ಯದರ್ಶಿ ಬೆಂಗಳೂರು, ಇವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು 250 ಜನಕ್ಕೆ ಟೂಲ್ ಕಿಟ್ ವಿತರಣೆ ಮತ್ತು ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೋಸ್ಕರ ನಮ್ಮ ಸಮಾಜದ ಬಡ ಮಹಿಳೆಯರಿದ್ದಾರೆ, ಅವ್ರನ್ನೆಲ್ಲ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂತಂದರೆ ಅವ್ರಿಗೆ ಒಂದು ಹೊಲಿಗೆ ಯಂತ್ರ ಕೊಡುವಂಥದ್ದು. ಈ ಕೆಲಸವನ್ನು ನಮ್ಮ ಸಂಘಟನೆ ಮತ್ತು ನಮ್ಮ ವಸಂತ ಮುರಳಿಯವರು ಸೇರಿ ಇದನ್ನು ಮಾಡಬೇಕು. ಮತ್ತು ನಮ್ಮ ಸಮಾಜಕ್ಕೆ ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಗಣ್ಯ ವ್ಯಕ್ತಿಗಳು ತಿಳ್ಕೊಬೇಕು, ನಾವು ಈ ಸಮಾಜಕ್ಕೆ ಏನೂ ಕೊಟ್ಟಿಲ್ಲ, ಅವ್ರವ್ರ ಸಮಾಜದವರೇ ಮಾಡ್ಕೋತಾ ಇದ್ದಾರೆ ಅಂತೇಳಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜನ ಗುರುತಿಸ್ಬೇಕು ಅವರು. ಮತ್ತು ನಮ್ಮ ಸಮಾಜಕ್ಕೆ ಸ್ಥಳೀಯವಾಗಿ ಯಾರೂ ಸಹ ಇಲ್ಲ, ಒಬ್ಬರು ಶಾಸಕರಿಲ್ಲ, ಬೇರೆ ಯಾವುದೇ ಪೋಸ್ಟ್ಗೂ ಅವಕಾಶನೇ ಸಿಗಲ್ಲ ನಮಗೆ. ನಾವು 101 ಜಾತಿ ಒಳಗಡೆ ಇದ್ದೀವಿ, ಸೆಕೆಂಡ್ ಏಲಿ, ನಮಗೆ ಯಾವುದೇ ರೀತಿಯಾದ ಅವಕಾಶಗಳೇ ಸಿಗಲ್ಲ. ಬಲಿಷ್ಠವಾದ ಸಮಾಜಗಳು ಅದನ್ನು ಪಡ್ಕೊತಾ ಇದ್ದಾವೆ. ಈಗ ಒಂದು ಇಂಜಿನಿಯರಿಂಗ್ ಸೀಟ್ ಹೋಗ್ಬೇಕು ಅಂದರೆ ಬಲಿಷ್ಠವಾದ ಸಿಕ್ಕುತ್ತೆ, ನಮ್ಮ ಮಕ್ಳಿಗಿಲ್ಲ. ನಮ್ಮ ಮಕ್ಕಳು ನಾವು ದುಡ್ಡು ಕಟ್ಟಷ್ಟು ನಮ್ಮಲ್ಲಿ ಇಲ್ಲ, ನಾವು ಬಡತನದಲ್ಲಿದ್ದೀವಿ. ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಅತಿ ಗಣ್ಯ ವ್ಯಕ್ತಿಗಳು, ಈಗ ಮುಖ್ಯಮಂತ್ರಿಗಳು ಮುಖ್ಯವಾಗಬೇಕು, ಮುಖ್ಯಮಂತ್ರಿಗಳನ್ನೇ ಸಹ ಆಹ್ವಾನಿಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿಗೆ ಬಂದು ನಮ್ಮ ಸಮಾಜದ ಬಗ್ಗೆ ತಿಳ್ಕೊಬೇಕು ಅವರು. ಮತ್ತು ನಮ್ಮ ಮೈಸೂರಿಗೆ ಒಂದು ಸಮುದಾಯ ಭವನಕ್ಕೆ ಆದಷ್ಟು ಬೇಗ ಜಾಗ ಗುರುತಿಸ್ಕೊಡ್ಬೇಕು ಮತ್ತು ಸಮುದಾಯ ಭವನ ಮಾಡ್ಕೊಡ್ಬೇಕು. ಈ ಒಂದು ಮೈಸೂರಿನ ಮುಖ್ಯಮಂತ್ರಿಗಳಿದ್ರಿಂದ ಅವ್ರನ್ನ ಕೇಳ್ಕೊತಾ ಇದ್ದೀವಿ ನಾವು. ಈಗ ಮೈಸೂರಿನ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಇದನ್ನು ಮಾಡಿಕೊಡಿ ಅಂತ. ಅದರಿಂದ ಮುಂದಿನ ದಿನಗಳಲ್ಲಿ ಹೋರಾಟ ನಿರಂತರ ಇರುತ್ತೆ. ಇದು ಸಮಾಜಕ್ಕಾಗಿ ಹೋರಾಟ, ಯಾವುದೇ ಪಕ್ಷದಲ್ಲಿರ್ಬೋದು, ನಾ ಕಾಂಗ್ರೆಸ್ಲಿರ್ಬೋದು, ಇನ್ನೊಬ್ಬರು BJPಲಿರ್ಬೋದು, ಯಾವುದೇ ಪಕ್ಷದಲ್ಲಿರ್ಬೋದು, ನಮ್ಮ ಸಮಾಜಕ್ಕೆ ಅನ್ಯಾಯ ಆಯಿತು ಅಂದರೆ ನಾವೆಲ್ಲ ನಿಂತು ಹೋರಾಟ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮ ರೂಪಿಸಿರೋದೇ ನಮ್ಮ ಸರ್ಕಾರಕ್ಕೆ ನಮ್ಮ ಗಮನ ಸೆಳೆಯೋಕ್ಕೋಸ್ಕರ. ನಾವು ಯಾವುದೇ ಯಾರಿಗೋ ಒಂದು ಪೋಸ್ಟ್ ಕೊಡ್ಸೋಕ್ಕಾಗಲಿ, ಯಾವುದೋ ಒಂದು ಇದಕ್ಕಾಗಲಿ ಅಲ್ಲ, ನಮ್ಮ ಸರ್ಕಾರದ ಗಮನ ಸೆಳಿಬೇಕು. ನಮ್ಮ ಸರ್ಕಾರದ ಗಮನ ಸೆಳೆದು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಸರ್ಕಾರದವರು. ಆ ಒಂದು ಇದರಲ್ಲಿ ಒಂದು ಕಾರ್ಯಕ್ರಮನ ರೂಪಿಸಿದ್ವಿ. ಏಪ್ರಿಲ್ 20ಕ್ಕೆ ಈ ಕಾರ್ಯಕ್ರಮ ಇದೆ. ಏಪ್ರಿಲ್ 20ಕ್ಕೆ ಸಮಾಜದ ಬಂಧುಗಳು, ಹಿರಿಯ ಮುಖಂಡರ ಸಾರಥ್ಯ, ನಮ್ಮ ಸಮಾಜದ ಮೈಸೂರು ಜಿಲ್ಲೆ ಹಿರಿಯ ಮುಖಂಡರು ಎಷ್ಟು ಜನ ಇದ್ದಾರೆ ಎಲ್ಲರನ್ನೂ ಕರ್ಕೊಬಂದು ಕೂರಿಸೋಂಥ ಕೆಲಸವನ್ನು ಮಾಡ್ತೀವಿ. ಎಲ್ಲರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿ ನಾವು ವಿಶ್ವಕರ್ಮ ಸಮಾಜದವರು ಅವರೇ ಸ್ವಾವಲಂಬಿಗಳಾಗಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸರ್ಕಾರದಿಂದ ಏನೂ ಇಲ್ಲಪ್ಪ, ಏನೂ ಕೊಡ್ತಿಲ್ಲ ನಾವು ಅನ್ನೋದು ಸರ್ಕಾರದ ಗಮನಕ್ಕೆ ಹೋಗ್ಬೇಕು ಅಂತೇಳಿ ಕಾರ್ಯಕ್ರಮ.